ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳ ಶಿರಾಲಿ ಜನತಾ ವಿದ್ಯಾಲಯದ ಹಳೆಯ ವಿದ್ಯಾರ್ಥಿ ಸಂಘದ ಗೌರವಾಧ್ಯಕ್ಷ ಡಿಜೆ ಕಾಮತ್ ಅವರಿಗೆ ಶ್ರದ್ಧಾಂಜಲಿ. ಇತ್ತೀಚೆಗೆ ನಿಧನರಾದ ಶಿರಾಲಿ ಉದ್ಯಮಿ, ಶಿರಾಲಿ ಜನತಾ ವಿದ್ಯಾಲಯದ ಹಳೆ ವಿದ್ಯಾರ್ಥಿಗಳ ಸಂಘದ ಗೌರವಾಧ್ಯಕ್ಷರಾದ ದೇವಿದಾಸ್ ಜೆ ಕಾಮತ್ ಅವರ ಸ್ಮರಣಾರ್ಥ ಶ್ರದ್ಧಾಂಜಲಿ ಕಾರ್ಯಕ್ರಮ ತಾಲೂಕಿನ ಶಿರಾಲಿ ಜನತಾ ವಿದ್ಯಾಲಯದಲ್ಲಿ ಹಮ್ಮಿಕೊಳ್ಳಲಾಯಿತು. ಸ್ಥಳೀಯ ಮುಖಂಡರಾದ ಆರ್ ಕೆ ನಾಯ್ಕ್, ಶಿವಾನಂದ್ ಕಾಮತ್, ಅಣ್ಣಪ್ಪ ಮುಗೇರ್, ಎಂ ಡಿ ಪಕ್ಕಿ, ಪ್ರಾಚಾರ್ಯ ಎ ಬಿ ರಾಮರಥ್, ಡಿಜೆ ಕಾಮತ್ ಅವರ ಸಹೋದರ ವಿಜಯ ಕಾಮತ್, ವಿಠಲ್ ದಾಸ್ ಕಾಮತ್, ಜನತಾ ವಿದ್ಯಾಲಯ ಹಳೆಯ ವಿದ್ಯಾರ್ಥಿ ಸಮಿತಿ ಪರಿವಾರ ಸಂಘಟನೆ ಅಧ್ಯಕ್ಷ ಶಂಕರ್ ನಾಯ್ಕ್, ಉಪಾಧ್ಯಕ್ಷ ಪ್ರಭಾಕರ್ ನಾಯ್ಕ್, ಪ್ರಮುಖರಾದ ವಿಷ್ಣು ದೇವಾಡಿಗ, ರಾಮರಾಯ್ ಕಾಮತ್ ಮೃತ ದೇವಿದಾಸ್ ಕಾಮತ್ ಅವರ ಸಾಧನೆ, ಶಿಕ್ಷಣದ ಬಗ್ಗೆ ಅವರಿಗಿದ್ದ ಪ್ರೀತಿ, ನಿಷ್ಕಲ್ಮಶ ಸಮಾಜ ಸೇವೆಯನ್ನು ಕೊಂಡಾಡಿದರು. ಶಾಲಾ ಮುಖ್ಯೋಪಾಧ್ಯಾಯಿನಿ ಆಶಾ ಭಟ್ ಎಲ್ಲರನ್ನೂ ಸ್ವಾಗತಿಸಿದರು. ಅರುಣ್ ಗೌಡ ಕಾರ್ಯಕ್ರಮದಲ್ಲಿ ವಂದಿಸಿದರೆ ಶಿಕ್ಷಕಿ ಅಮಿತಾ ಉಪಸ್ಥಿತರಿದ್ದರು. ವಿದ್ಯಾಸಂಸ್ಥೆಯ ಹಳೆಯ ವಿದ್ಯಾರ್ಥಿಗಳ ಪರಿವಾರ ಸಂಘಟನೆಗಳ ಕಾರ್ಯದರ್ಶಿ ನಟರಾಜ್ ದೇವಾಡಿಗ ಕಾರ್ಯಕ್ರಮವನ್ನು ನಿರೂಪಿಸಿದರು. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.